ಎಲ್ಲ ಆತ್ಮೀಯ ಮಾಧ್ಯಮ ಮಿತ್ರರಿಗೆ ಮತ್ತೊಮ್ಮೆ ಸ್ವಾಗತ. ನಿನ್ನೆ ಎಲ್ಲ ಮೊನ್ನೆ ಸಿದ್ದರಾಮಯ್ಯನವರು ವಾಲ್ಮೀಕಿ ಒಂದು ಸಭೆಯಲ್ಲಿ ಮಾತಾಡಂತ ಸಂದರ್ಭದಲ್ಲಿ ಕುರುಬ ಸಮಾಜವನ್ನ ಎಸ್.ಟಿ. ಮೀಸಲಾತಿಗೆ ಸೇರಿಸಲಿಕ್ಕೆ ಹೋರಾಟ ನಾನ್ ಮಾಡಲಿಲ್ಲ, ಅದು ಮಾನ್ಯ ಈಶ್ವರಪ್ಪನವ್ರು ಮಾಡಿರೋದು ಅಂತ. ನಿಜಕ್ಕೂ ಕೂಡ ನಮ್ಮೆಲ್ಲರೂ ಕೂಡ ತುಂಬಾ ಸಂತೋಷ ಮತ್ತೆ ಮಾನ್ಯ ಸಿದ್ದರಾಮಯ್ಯನವರಿಗೆ ಹೃದಯಪೂರ್ವಕವಾದಂತ ಅಭಿನಂದನೆ ನಾನು ಸಲ್ಲಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂತಂದ್ರೆ, ಪರಮಪೂಜ್ಯ ನಿರಂಜನಾನಂದಪುರಿ ಸ್ವಾಮೀಜಿಗಳು ಮತ್ತು ಈಶ್ವರಾನಂದಪುರಿ ಸ್ವಾಮೀಜಿಗಳು ನಮ್ಮ ಮನೆಗೆ ಬರ್ತಾರೆ. ಸಮಾಜ ಎಸ್.ಟಿ. ಹೋರಾಟ ಮಾಡ್ತಾ ಅನೇಕ ವರ್ಷಗಳೇ ಆಗಿದೆ. ಆ ಸಂದರ್ಭದಲ್ಲಿ ಇಡೀ ಕುರುಬ ಸಮಾಜ, ವಿಶೇಷವಾಗಿ ಆಗಿನ ನಮ್ಮ ಹಿರಿಯರಂತ ಮುಕುಡಪ್ಪನವರು, ವಿರೂಪಾಕ್ಷಪ್ಪನವರು, ಇವರೆಲ್ಲರ ನೇತೃತ್ವದಲ್ಲಿ 2021ನೇ ಇಸ್ವಿ ಜನವರಿ 15ನೇ ತಾರೀಕು ಸ್ವಾಮೀಜಿಗಳ ನೇತೃತ್ವದಲ್ಲಿ ಕಾಗಿನೆಲೆಯಿಂದ ಬೆಂಗಳೂರುವರೆಗೂ 360 ಕಿಲೋಮೀಟರ್ಗೂ ಹೆಚ್ಚು ಪಾದಯಾತ್ರಾ ಮುಖಾಂತರ ಕುರುಬ ಸಮಾಜದ ನಾಯಕರು, ಕುರುಬ ಸಮಾಜದ ಹಿತೈಷಿಗಳು ಫೆಬ್ರವರಿ 2007 ಅಲ್ಲ, ಫೆಬ್ರವರಿ 2021 ಆಗಿನ ಮುಖ್ಯಮಂತ್ರಿಗಳಾದಂಥ ಬಸವರಾಜ ಬೊಮ್ಮಾಯಿಯವರಿಗೂ ಕೂಡ ನಾವೆಲ್ಲರೂ ಕೂಡ ಮನವಿ ಮಾಡಿದ್ವಿ, ಎಸ್.ಟಿ. ಮೀಸಲಾತಿ ಕುರುಬರಿಗೆ ಕೊಡಂತ ಶಿಫಾರಸನ್ನ ತಾವು ದಯಮಾಡಿ ದೆಹಲಿ ಕಳಿಸ್ಬೇಕು ಅಂತ ನಾವೆಲ್ಲರೂ ಕೂಡ ಕಳಕಳಿಯಿಂದ ವಿನಂತಿ ನಾವು ಮಾಡ್ಕೊಂಡಿದ್ವಿ. ಅದಾದ ನಂತರ ಮುಕುಡಪ್ಪನವರು, ವಿರೂಪಾಕ್ಷಪ್ಪನವರು, ಈಶ್ವರಪ್ಪನವರು ವಿಶೇಷವಾದ ನಿಯೋಗದೊಂದಿಗೆ ಸ್ವಾಮೀಜಿಗಳ ನೇತೃತ್ವದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಂಘಟನಾ ಪ್ರಧಾನ ಕಾರ್ಯದರ್ಶಿಗಳಂತ ಹಿರಿಯರಂತ ಕುರುಬ ಸಮಾಜ ತುಂಬಾ ಹಿಂದೆ ಉಳಿದಿದೆ. ಹಾಗಾಗಿ ಕುರುಬ ಸಮಾಜವನ್ನು ಎಸ್.ಟಿ.
30 ಲಕ್ಷ ಜನ ಆ ಕಡೆ ಉತ್ತರ ಕರ್ನಾಟಕದ ಜನ ಸಂಚಾರಿ ಕುರುಬರು. ನೀವು ದಾವಣಗೆರೆ, ಶಿಕಾರಿಪುರ, ರಾಣೆಬೆನ್ನೂರು ಎಲ್ಲಿ ಬೇಕಾದ್ರೂ ನೋಡ್ಬೋದು. ಅವರು ಅಲ್ಲೇ ಹೊಲದಲ್ಲೇ ಮಲ್ಕೊಂತಾರೆ, ಹೆಣ್ಮಕ್ಳು ಎಲ್ಲ ಅಲ್ಲೇ ಇರ್ತಾರೆ. ಸೊ ಶೈಕ್ಷಣಿಕವಾಗಿ ಬಹಳ ಹಿಂದುಳಿದ ಜನಾಂಗ ನಮ್ಮದು. ಅದಾದ್ಮೇಲೆ 1935ರಲ್ಲಿ ಅಂದರೆ ಬ್ರಿಟಿಷ್ ಸರ್ಕಾರ 1936 ಇದರಿಂದ ಯಾವುದು ಇಂಗ್ಲೆಂಡಿಂದಲೇ ಆರ್ಡರ್ ಮಾಡ್ತದೆ. ಬಳ್ಳಾರಿ ಪ್ರಾಂತ ಅಂದರೆ ನಮ್ದು ಬಳ್ಳಾರಿ, ಇಲ್ಲಿ ಕಂಟೋನ್ಮೆಂಟು, ಕೊಳ್ಳೇಗಾಲ, ನಮ್ದೆಲ್ಲ ಬಳ್ಳಾರಿ. ಅವಾಗ ಇವು ಪ್ರಾಂತಗಳಿದ್ವಲ್ಲ 18 ಪ್ರಾಂತಗಳನ್ನು, ಅದರಲ್ಲಿ ನಮ್ಮದು ಕುರುಮನ್ ST. 1950ರಲ್ಲಿ ಸ್ವಾತಂತ್ರ್ಯ ಬರ್ತದೆ. ಅಂಬೇಡ್ಕರ್ ಅವರು ಗೊಂಡ, ಬಾಂಬೆ ಕರ್ನಾಟಕ ಮತ್ತು ಹೈದರಾಬಾದ್ ಕರ್ನಾಟಕ, ಕಾಡು ಕುರುಬ, ಜೇನು ಕುರುಬ ಮೈಸೂರು ಪ್ರಾಂತ, ಕುರುಮನ್ ನಾನು ಹೇಳ್ತೇನೆ ಮದ್ರಾಸ್ ಪ್ರಾಂತ. 1951ರಲ್ಲಿ ಕಂಟಿನ್ಯೂ ಆಗ್ತದೆ. 1956ರಿಗೆ ಏಕೀಕರಣ ಆಗ್ತದೆ. ಆಗ ಪ್ರಾಂತಗಳು ಏನು ನಾನು ಆಗಲೇ ಹೇಳ್ದಲ್ಲ, ಮದ್ರಾಸ್ ಪ್ರಾಂತ ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಸೇರ್ತದೆ. ಅದು ಕೂಡ 56ರಲ್ಲಿ ಜೇನು ಕುರುಬ, ಕಾಡು ಕುರುಬ, ಕುರುಮನ್, ಕಾಟು ನಾಯಕನಿರ್ತದೆ. ಇಲ್ಲಿ ಮೈಸೂರು ಪ್ರಾಂತದಲ್ಲಿ ಜೇನು ಕುರುಬ, ಕಾಡು ಕುರುಬ ಎಲ್ಲಿವರೆಗೆ? ದಾವಣಗೆರೆ ತನಕ. ದಾವಣಗೆರೆಯಿಂದ ಆಚೆ ರಾಣೆಬೆನ್ನೂರು ಕಡೆ ಗೊಂಡ, ಆಮೇಲೆ ಈ ಕಡೆ ಬಳ್ಳಾರಿಯಿಂದ ಗೊಂಡ. ಇದೇ ಥರ ಎಷ್ಟಿ ತಗೊಂಡು ಅದರಲ್ಲಂತೂ ನಮ್ಮ ಬಳ್ಳಾರಿನಲ್ಲಿ ನಮ್ಮ ಪಕ್ಕದ ಮನೆಯಲ್ಲೇ ಹೈಕೋರ್ಟ್ ಜಡ್ಜ್ ಇದ್ರು ಬಸಪ್ಪ ಅಂತ. 1952ರಾಗೆ ST ತಗೊಂಡು ಜಡ್ಜ್ ಆಗಿದ್ರು. ಸೊ ಬಳ್ಳಾರಿನಲ್ಲಿ ಸುಮಾರು ಜನ ಇಂಜಿನಿಯರಿಂಗ್ ಕಾಲೇಜು, ಮೆಡಿಕಲ್ ಕಾಲೇಜು, ಆಮೇಲೆ ಆಫೀಸರ್ಗಳು, ಇನ್ಕಮ್ ಟ್ಯಾಕ್ಸರ್ಗಳು ಆಗಿದ್ದಾರೆ. ಇದೆಲ್ಲ ಆಯಿತು. ಆಮೇಲೆ ಏನಾಯಿತು, ದೇವರಾಜ ಅರಸು ನಮ್ಮನ್ನ 1970 ಎಷ್ಟಿಗೆ ರೆಕಮೆಂಡ್ ಮಾಡಿದ್ರು. ಇಲ್ಲಿಗೆ ಅಂದರೆ ಕೆಲವರು ಮಾತ್ರ ಜೇನು ಕುರುಬ, ಕಾಡು ಕುರುಬ, ಗೊಂಡ, ಕುರುಮನ್ 5 ಮಾತ್ರ ಎಷ್ಟಿದೆ, ಕೊಡಗಿನಲ್ಲಿ ಮಾತ್ರ ಕುರುಬ ಎಷ್ಟಿದೆ, ಥ್ರೂಔಟ್ ಸ್ಟೇಟ್ ಮಾಡಿ ಅಂತ ಕಳಿಸಿದ್ರು. ಆವಾಗ ನಮಗೆ ಪ್ರಜ್ಞೆ ಇಲ್ಲ, ನಮ್ಮವ್ರು ಯಾರು ಇರಲಿಲ್ಲ, ಕೊಲ್ಲೂರು ಮಲ್ಲಪ್ಪನವ್ರಿಗೆ ಅಷ್ಟು ಗೊತ್ತಿರಲಿಲ್ಲ. ಆವಾಗ ನಮ್ಮದು ಬಿಲ್ ಪಾಸ್ ಆಗಲಿಲ್ಲ. ಈಗ ನಮ್ಮ ಕಡೆ ರಾಣೆಬೆನ್ನೂರು ಕಡೆ, ಉತ್ತರ ಕರ್ನಾಟಕ ಕಡೆ ಲಮಾಣಿ, ಕೊರಚ, ಬೋವಿ ಮತ್ತು ಒಡ್ಡ ಮುಂಚೆ ST ಇರಲಿಲ್ಲ ಅವರು, ಸಾರಿ ST ಇರಲಿಲ್ಲ, ನಮ್ಮ ಜೊತೆಗಿದ್ರು. ದೇವರಾಜ ಅರಸು ಅವ್ರದ್ದು ಕಳಿಸಿದ್ರು, ವಿ ಹನುಮಂತಪ್ಪ ಅಂತ KPSC member. ಅವ್ರದ್ದು ಆಯಿತು, ನಮ್ದಾಗಲಿಲ್ಲ, ಪ್ರಯತ್ನದಿಂದ ಆಗಲಿಲ್ಲ. ಅದಾದ್ಮೇಲೆ ಏನಾಯಿತು, 1985ರಲ್ಲಿ ಇದೆ ಸರ್, ಇಲ್ಲಿ ಈ ಬೆಂಗಳೂರಿನಲ್ಲಿ ಇವರಪ್ಪ ಎಲ್ಲರೂ HAL, HMT, ITNL ಕಾಡು ಕುರುಬ ತಗೊಂಡು ಪ್ರಮೋಷನ್ ತಗೊಂಡ್ರು. ತಗೊಂಡು ಇವ್ರಿಗೇನಾಯ್ತು, ಇದ್ದಿದ್ದು ಮೇಲೆ ಬಡ್ತಿ ಮೀಸಲಾತಿ ಕೊಟ್ಬಿಟ್ರು ದೇವರಾಜ ಅರಸು. ಆವಾಗ ಈ ಕೆಳಗಡೆ ಜೊತೆಗಿದ್ದವರಿಗೆಲ್ಲ ಹೊಟ್ಟೆ ಕಿಚ್ಚು ಬಂದ್ಬಿಟ್ಟು, ಬೇಗ ಇವರು ಮೇಲೆ ಹೋಗ್ಬಿಟ್ರಲ್ಲ ಅಂತ ಕಂಪ್ಲೇಂಟ್ ಕೊಟ್ಟರು. ಇವರು ನಮ್ಮಲ್ಲಿ ಒಬ್ಬರದ್ದೆಲ್ಲ ವಾಲ್ಮೀಕಿಯವರು ಅದೇ ಥರ ತಗೊಂಡ್ರು ಅಂತ, ಕುರುಬರು ಅದೇ ತಗೊಂಡ್ರು ಅಂತ, ಇವ್ರನ್ನೆಲ್ಲ ಕೆಲಸದಿಂದ ತೆಗೆದಾಕಿ ಸಸ್ಪೆಂಡ್ ಮಾಡಿ ಅಂತ. ಪಾಪ.